ಮತ್ತೆ
ಸರ್, ನೀವೇ ಹೇಳ್ತೀರಾ ಕಂಡಕ್ಟರ್ ಡ್ರೈವರ್ಗಳು ನಿಮ್ಮ ಮಾತನ್ನೇ ಕೇಳಲ್ಲ ಅಂತ. ಬಟ್ ಹೆಂಗೆ ಸರ್ ಈ ಥರ ನಿಮ್ಮ ಮಾತೇ ಕೇಳಿಲ್ಲ ಅಂದರೆ ಬೇರೆ ಹೆಂಗೆ ಅದು?
ಕೇಳಲ್ಲ ಅಂದರೆ ನಾವು ಹೇಳ್ತೀವಿ.
ಅಂದರೆ
ಈಗ ಈಗ ಇದು ಸಂಸ್ಥೆ ಅಂದಮೇಲೆ ಕಾರ್ಮಿಕರು ಇರ್ತಾರೆ ಒಂದು ಮುನ್ನೂರು ನಾನ್ನೂರು ಜನ. ಈಗ ಕೇಳ್ದಾದ್ಮೇಲೆ ಅವ್ರ ಮೇಲೆ ಏನು ಆ್ಯಕ್ಷನ್ ಮಾಡಬೇಕು, ಏನು ಕ್ರಮ ಕೈಗೊಳ್ಬೇಕು, ಕ್ರಮ ಕೈಗೊಳ್ತೀವಿ.
ಇಲ್ಲವ್ರು ಕ್ರಮ ತಗೊಂಡಿದ್ದಾರೆ ಸರ್? ಯಾವ್ದಾದ್ರು ಎಕ್ಸಾಂಪಲ್ ಇದೆಯಾ?
ತೊಗೊಂಡಿದ್ದೀವಿ, ತೊಗೊಂಡಿದ್ದಾರೆ. ಒಬ್ಬರದ್ದು ಪರಿ ಇಬ್ಬರಿಗೆ ಆಗಿದೆ.
ಸರ್, ನೀವೇ ಆ ರೀತಿ ಸ್ಟ್ರಿಕ್ಟ್ ಆಗಿದ್ರೆ ಕಂಡಕ್ಟರ್ ಡ್ರೈವರ್ ಆ ರೀತಿ ವರ್ತನೆ ಮಾಡೋಕ್ಕೆ ಚಾನ್ಸೇ ಇಲ್ಲ ಅಂತ ನಮಗೊಂದು ಅನುಭವ ಇದು.
ಈಗ ನೋಡಿ, ನಾವು ಎಲ್ಲ ಏನೇನು ಮಾಡಬೇಕು, ಅವ್ರ ರೈಟಿಂಗಲ್ಲಿ ಏನೇನು ಮಾಡಬೇಕು ಎಲ್ಲ ಕೊಟ್ಟಿದ್ದೀವಿ, ಅವ್ರ ಮಾಹಿತಿ ತಲುಪಿಸಿದ್ದೀವಿ. ಬಟ್ ಅವರು ರೋಡ್ ಮೇಲೆ ಹೋದಾಗ, ಅವರು ಆ ಥರ ಬಿಹೇವ್ ಮಾಡಿದಾಗ ನಾವು ಏನು ಕ್ರಮ ಕೈಗೊಳ್ಬೇಕು, ನಿಮ್ಮ ಸಾರ್ವಜನಿಕರಿಂದ ಮಾಹಿತಿ ಬಂದಾಗ ನಾವು ಮಾಡ್ತೀವಿ.
ಕೇಳ್ರಪ್ಪೋ ಕೇಳಿ ವನಸಿರಿ ನಾಡಿನ ಜನರ ಸಂಕಟ, ಯಾವಾಗ ತಪ್ಪುತ್ತೆ ಬಸ್ಗಾಗಿ ಕಾಯುವ ವನವಾಸ. ವೀಕ್ಷಕರೇ, ಹೇಳಿ ಕೇಳಿ HD ಕೋಟೆ ಹಾಗೂ ಸರಗೂರು ತಾಲೂಕು ಹಳ್ಳಿಗಳಿಂದ ಕೂಡಿರುವ ತಾಲೂಕುಗಳು. ಅದರಲ್ಲೂ ಕಾಡಿನಂಚಿನ ಗ್ರಾಮಗಳೇ ಹೆಚ್ಚು. ದಿನಸಿ ಪದಾರ್ಥಗಳಾಗ್ಲಿ, ಕೃಷಿ ಉಪಕರಣಗಳಾಗ್ಲಿ, ಬಿತ್ತನೆ ಬೀಜ, ಗೊಬ್ಬರ ಏನೇ ತೆಗೆದುಕೊಳ್ಬೇಕಾದ್ರೆ ಪಟ್ಟಣಗಳಿಗೆ ಜನ ಬರ್ಲೇಬೇಕು. ಆದ್ರೆ ಯಾವುದೇ ಒಂದು ವಸ್ತು ಸಾಮಾನು ತೆಗೆದುಕೊಂಡು ಬೇಗನೆ ಮನೆಗೆ ಹಿಂದಿರುಗಲು ಸಾಧ್ಯವಾಗುತ್ತಿಲ್ಲ. ಬಿತ್ತನೆ ಬೀಜ, ಗೊಬ್ಬರ ತೆಗೆದುಕೊಂಡು ಹೋಗ್ಬೇಕಾದ್ರೆ ಅರ್ಧ ದಿನವೇ ಬೇಕಾಗಬಹುದು. ಇನ್ನು ನೆಂಟ್ರಿಷ್ಟ್ರು ಬಂಧು ಬಾಂಧವರ ಊರಿಗೆ ಹೋಗ್ಬೇಕಾದ್ರೆ ಬಸ್ ಸ್ಟ್ಯಾಂಡ್ ನಲ್ಲಿ ವನವಾಸವೇ ಮಾಡ್ಬೇಕಾಗತ್ತೆ. ದಾರಿ ಕಾದು ಕಾದು ಸುಸ್ತಾಗುತ್ತೋ ಹೊರತು ಬೇಗನೆ ಮನೆಗೆ ತಲುಪಲು ಅಥವಾ ಬೇರೆ ಊರುಗಳಿಗೆ ಹೋಗಲು ಸಾಧ್ಯವಾಗುತ್ತಿಲ್ಲ. ಇದಕ್ಕೆ ಕಾರಣ ಬಸ್ಗಳ ಕೊರತೆ. ಹೌದು, ಮೈಸೂರು ಜಿಲ್ಲೆ HD ಕೋಟೆ ಹಾಗೂ ಸರಗೂರು ತಾಲೂಕಿನ ಜನರ ಕಷ್ಟ ಒಂದಾ ಎರಡ, ಸಮಸ್ಯೆಗಳು ನೂರಾರು. ಅದರಲ್ಲೂ ಮೇಜರ್ ಸಮಸ್ಯೆ ಅಂದ್ರೆ ಬಸ್ಗಳ ಸಮಸ್ಯೆ. ಸರಿಯಾದ ಸಮಯಕ್ಕೆ ಬಸ್ ಸಿಗಲ್ಲ, ಬಸ್ ಬಂದ್ರೂ ನಿಲುಗಡೆ ಸ್ಟಾಪ್ಗಳಲ್ಲಿ ನಿಲ್ಸಲ್ಲ. ಪ್ರಶ್ನೆ ಮಾಡಿದ್ರೆ ಡ್ರೈವರ್ ಕಂಡಕ್ಟರ್ ರೂಲ್ಸ್ ಫಾಲೋ ಮಾಡ್ತೀವಿ ಅಂತಾರೆ. ಆದ್ರೆ ಯಾವ ರೀತಿ ರೂಲ್ಸ್ ಫಾಲೋ ಮಾಡ್ತಿದ್ದಾರೋ ಅನ್ನೋದು ನಮ್ಗಂತೂ ಗೊತ್ತಾಗ್ತಿಲ್ಲ. ವೀಕ್ಷಕರೇ, HD ಕೋಟೆ ಟು ಸರಗೂರಿಗೆ ತೆರಳುವ ಜನರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇದೆ. ಆದ್ರೆ ಜನರ ಓಡಾಟಕ್ಕೆ ತಕ್ಕಂತೆ ಬಸ್ಗಳ ಸಂಖ್ಯೆ ಹೆಚ್ಚಾಗುತ್ತಿಲ್ಲ. ಹೀಗಾಗಿ ಸರಗೂರಿನಿಂದ HD ಕೋಟೆಗೆ, HD ಕೋಟೆಯಿಂದ ಸರಗೂರಿಗೆ ಹೋಗಲು ಜನ ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಬಸ್ಗಾಗಿ ಕಾದು ಕಾದು ಸುಸ್ತಾಗಿ ಕೊನೆಗೆ ಬಸ್ ನಿಲ್ದಾಣದಲ್ಲೇ ಮಲಗಿರುವ ನಿದರ್ಶನಗಳು ಇವೆ. ಹೀಗೆ ಬಸ್ಗಳ ಸಮಸ್ಯೆ ಬಗ್ಗೆ ಸಾರ್ವಜನಿಕರಿಂದ ದೂರುಗಳು ಕೇಳಿ ಬಂದ ಹಿನ್ನೆಲೆ ಇವತ್ತು ಭೂಮಿಪುತ್ರ ಚಂದನ್ ಗೌಡ ನೇತೃತ್ವದ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ತಾಲೂಕು ಘಟಕದ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು HD ಕೋಟೆ ಡಿಪೋಗೆ ತೆರಳಿ depot manager Mahadeva Prasad N ಅವರನ್ನು ಭೇಟಿ ಮಾಡಿದರು. ಬಸ್ಗಳಿಗಾಗಿ ಜನರು ಅನುಭವಿಸುತ್ತಿರುವ ನರಕಯಾತನೆ ಬಗ್ಗೆ ಮ್ಯಾನೇಜರ್ ಗಮನಕ್ಕೆ ತಂದರು. HD ಕೋಟೆ ಟು ಸರಗೂರಿಗೆ ಹೋಗಲು ಜನರು ಪಡುತ್ತಿರುವ ಕಷ್ಟಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ರು.
ವೆಯ್ಟಿಂಗಲ್ಲೂ ಬಸ್ ನಿಲ್ಲಿಸಿ, ಬಸ್ ಇಲ್ಲದಂತೆ ಆ ಬಸ್ ಸ್ಟ್ಯಾಂಡ್ ಎಲ್ಲ ಸುಮಾರು ಜನ ಮಲಗಿರೋ ಎಲ್ಲ ಫೋಟೋಗಳನ್ನ ಕಳ್ಸಾರೆ ನಮ್ಗೆ.
ಮಲಗಿರೋದು ನೋಡಿ ಯಾರು
ಅಲ್ಲ, ಮಲಗಿರೋದು ಬಿಡಿ, ಆದ್ರೆ ಬಸ್ ಇಲ್ಲದಂತೆ ವೆಯ್ಟ್ ಕಾದು ಸುಮಾರು ಜನ ಈ ರೀತಿ ಎಲ್ಲ
ಸಮಸ್ಯೆ
ಅಂದರೆ ಸಂಜೆ ಇದ್ದಾವೆ.
ಇದಾಗಿ.
ಈ ಹಬ್ಬ ಬಂತಲ್ಲ, ಈ ಯುಗಾದಿ ಮತ್ತು ರಂಜಾನ್ ಬಂತಲ್ಲ, ಎಲ್ಲ ನಮ್ಮಲ್ಲಿ ನಾರ್ತ್ ಸೈಡು ಫಿಫ್ಟಿ ಪರ್ಸೆಂಟ್ ಇದ್ದಾರೆ ವರ್ಕ್ ಮಾಡೋರು, ಮತ್ತು ಇಲ್ಲಿಯವ್ರು ಫಿಫ್ಟಿ ಪರ್ಸೆಂಟು.
ಅದೇ ಸರ್, ಟೈಮ್ಗಿಲ್ಲ ಅಂತ.
ಹಬ್ಬಕ್ಕೆ ಊರಿಗೆ ಹೋದವರು ಬಂದಿಲ್ಲ ಸರಿಯಾಗಿ, ಇನ್ನೂ ಸ್ವಲ್ಪ ಜನ ಅರ್ಜೆಂಟ್ ಆಗ್ಬಿಟ್ಟಿದ್ದಾರೆ. ಅದರಿಂದ ಏನಾಗಿದೆ, ಒಂದೊಂದು ಗಾಡಿ ಆಪ್ರೇಟ್ ಆಗಿಲ್ಲ.
ಈಗ ಏನಾಗುತ್ತೆ ಅಂದ್ರೆ, ಆ ಟೈಮಿಂಗ್ಸ್ ಒಂದು ಗಾಡಿ ಬರುತ್ತೆ ಅಂತ ಯಾವ್ದೋ ಹಳ್ಳಿಗೆ ಹೋಗೋರು, ದೂರಕ್ಕೆ ಹೋಗೋರು ಕೋಟೆಲಿ ಬಂದು ಕಾಯ್ತಾ ಇರ್ತಾರೆ, ಆರೂವರೆಗೆ ಒಂದು ಬಸ್ ಬರುತ್ತೆ ಅಂತೇಳಿ.
ಹ್ಞೂ
ಅವ್ರಿಗೆ ಆ ಬಸ್ಸು ಫೇಲ್ಯೂರ್ ಆದ್ರೆ ಅವರು ಆ ದೂರಕ್ಕೆ ಬಾಡಿಗೆ ಮಟ್ಕೇರಿ ಆ ಕಡೆ ಹೋಗಕ್ಕೆ ರೀಚ್ ಮಾಡಕ್ ಆಗದಂತೆ ನೆನ್ನೆ ಒಬ್ರು.
ಇಲ್ಲ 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 ಅವರೇ, ನಾವು ನಾವು ಸರ್ವಿಸ್ ನೋಡಿ, ಹೋದ ವರ್ಷ ಅರವತ್ತೆಂಟು ಟ್ರಿಪ್ ಇತ್ತು ಕೋಟೆ ಮತ್ತು ಸರಗೂರು ಮಧ್ಯೆ. ಈ ವರ್ಷ ನೈಂಟಿ ಒನ್ ಟ್ರಿಪ್ ಇದೆ. ಇಪ್ಪತ್ತ್ಮೂರು ಟ್ರಿಪ್ ಹೆಚ್ಚಿಗೆ ಮಾಡಿದ್ದೀವಿ.
ಮತ್ತೆ ಹಂಗಾದ್ರೂ ಇಷ್ಟೊಂದು ಸಮಸ್ಯೆ ಆಯ್ತದಲ್ಲ, ಏನ್ ಸರ್?
ಅಂದರೆ ಯಾವತ್ತೂ ಒಂದಿನ ಆಗಿದೆ ಅಷ್ಟೇ.
ಹಾ, ಅಲ್ಲ, ಯಾವತ್ತೋ ಒಂದಿನ.
ಡೈಲಿ ಡೈಲಿ
ಐದು ನಿಮಿಷಗಳಿಗೊಮ್ಮೆ ಎಚ್ ಡಿ ಕೋಟೆಯಿಂದ ಸರಗೂರಿಗೆ ಬಸ್ ಸಂಚಾರವಿದೆ ಅಂತ ಡಿಪೋ ಮ್ಯಾನೇಜರ್ ಮಹದೇವ ಪ್ರಸಾದ್ ಸಮಜಾಯಿಷಿ ಕೊಡಲು ಮುಂದಾದ್ರು. ಐದು ನಿಮಿಷ ಅಲ್ಲ, ಐವತ್ತು ನಿಮಿಷವಾದ್ರೂ ಸಂಜೆ ಮೇಲೆ ಬಸ್ ಬರೋದೇ ಇಲ್ಲ ಅಂತ ರೈತ ಸಂಘದವರು ಹೇಳಿದ್ರು.
ಏನಾಗಿದೆ, ರಜಾ
ಅವ್ರು ಹೇಳೋದು sir, certain time five o'clock to seven in between.
ಈಗ ಎಷ್ಟು ನಿಮಿಷಕ್ಕೆ ಒಂದು ಗಾಡಿ ಇದಿದೆ ಸರ್, ಬಿಡ್ತಾ ಇದ್ದೀರಾ ನೀವು ಕೋಟೆ ಸರ್ಗೂರಿಂದ?
ಅಲ್ಲ, ಒಂದೊಂದು ಟೈಮ್ ಐದು ನಿಮಿಷಕ್ಕಿದೆ ಬೆಳಗ್ಗೆ ಟೈಮಲ್ಲೆಲ್ಲ.
ಹಾಂ.
ಐದು ಗಂಟೆ ಆದಮೇಲೆ ಕಾಲು ಕಾಲು ಗಂಟೆಗೆ ಒಂದಿದೆ, ಕಾಲು ಗಂಟೆ.
Sir, ಐದು ಗಂಟೆ ಕಾಲ್ ಕಾಲ್ ಗಂಟೆ ಸರ್. ಹಾಫ್ ಅನ್ ಅವರ್ ನಾನೇ ವೆಯ್ಟ್ ಮಾಡಿದ್ದೀನಿ ಆಲ್ಮೋಸ್ಟ್ ಕೋಟೆಗೆ ಬರೋಕ್ಕೆ.
ಇವರು ಈಗ ಸಾಗರಿ ಅವರು ಇವರು.
ಹಾಫ್ ಅನ್ ಅವರ್ ವೆಯ್ಟ್ ಮಾಡಿ ಬಂದೆ.
ಬಸ್ ಇಲ್ಲ ಅಂತ ನೀವು ನನಗೆ ಹೇಳಿದ್ರಿ. ಆವಾಗ ನಿಮ್ಗೆ ಫೋಟೋನ ಕಳಿಸ್ತೇನೆ ನಾನು. ಸರ್, ಫೋಟೋ ಕಳಿಸಿದ್ದೀನಿ, ದಯವಿಟ್ಟು ನೋಡಿ, ಸ್ಕೂಲ್ ಮಕ್ಕಳು ಇದೆ
ನೋಡಿ ಇವ್ರೆ, ಈಗ ಮೊದಲು ಇರಲಿಲ್ಲ.
ಸರ್. ನಾವು ಮಾತಾಡೋಲ್ಲ, ನಿಮಗೆ ಫೋಟೋನೇ ಕಳಿಸಿದ್ದೀನಲ್ಲ.
ಒಂದು ನಿಮಿಷ ಕೇಳಿಸ್ಕೊಳ್ಳಿ ಆಯ್ತು. ಈಗ ಒಂದು ನಿಮಿಷ ಕೇಳಿಸ್ಕೊಳ್ಳಿ. ಮೊದಲು ಒಂದೇ ಒಂದು ಬೆಂಗ್ಳೂರಿಗೆ ಹೋಗ್ತಿದ್, ಎರಡು ಬಸ್ ಬಿಟ್ರೆ ಯಾವ ಬಸ್ಸೇ ಇರಲಿಲ್ಲ. ನಾನು ಬಂದ ಮೇಲೇ ಹೆಚ್ಚು ಕಮ್ಮಿ ಹನ್ನೆರಡು ಬಸ್ಸು ಬೆಂಗಳೂರಿಗೆ ಆ ಟೈಮಲ್ಲಿ ಹಾಕಿದ್ದೀನಿ.
ಅದನ್ನೇ ಇದೇ ಮಾತು ಹೇಳಿದ್ರಿ.
ಒಂದೇ ಹಾಂ ಕೇಳಿಸ್ಕೊಳ್ಳಿ, ಹೋಗ್ತಾ ಇದ್ದಾವೆ. ನೀವು ಒಂದು ಹತ್ತು ನಿಮಿಷ ಒಂದು ಹತ್ತು ನಿಮಿಷ ಜನ ಆದ ತಕ್ಷಣ ನೀವು
ಇವಾಗ ಮೂರು ಗಂಟೆಯಿಂದ ಆರು ಗಂಟೆವರೆಗೆ ಮೈಸೂರಲ್ಲಿ.
ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಡಿಪೋ ಮ್ಯಾನೇಜರ್ ಮಹದೇವ ಪ್ರಸಾದ್ ಇನ್ಮುಂದೆ ಜನರ ಅನುಕೂಲಕ್ಕೆ ತಕ್ಕಂತೆ ಬಸ್ಗಳ ಓಡಾಟ ಹೆಚ್ಚಿಸುವುದಾಗಿ ಭರವಸೆ ನೀಡಿದ್ರು.
ಅಂಗಡಿ ಅಲ್ಲೇ ನೋಡ್ತಿರೋ ದಿನ ದಿನ ನೋಡ್ತೀವಿ, ದಿನ ಹೋಯ್ತಾರೆ ರಶ್ ಅವರ್ಸು ಬಸ್ ಇಲ್ಲ ಅಲ್ಲಿ.
ಎಲ್ಲಿ
ಅಲ್ಲಿ ಅಂಗಡಿ ಅಪೋಸಿಟ್ ಬಸ್ ಸ್ಟ್ಯಾಂಡಲ್ಲೇ, ಸರ್ವ
ಅಂಗಡಿ ಬಸ್ ಸ್ಟ್ಯಾಂಡ್
ಹಂಗೆ
ಸ್ಟ್ಯಾಂಡು, ಅದ್ರ ಅಪೋಸಿಟ್ ನಾನೇ ಇಲ್ಲ ಬಸ್ ಇದೆ, ಮೊಬೈಲ್ ನಮ್ದು. ದಿನ ನೋಡ್ತಾ ಇರ್ತೀವಲ್ಲ, ಸಾಯಂಕಾಲ ಬಸ್ಸೇ ಇರಲ್ಲ ಕರೆಕ್ಟಾಗಿ. ಹಾಫ್ ಅನ್ ಅವರ್ ಬರಲ್ಲ, ಮುಕ್ಕಾಲು ಗಂಟೆ ಆಗುತ್ತೆ.
ಆಯ್ತು, ಈಗ ನೆನ್ನೆ
ಸರ್, ಐದು ಗಂಟೆ.
ಹೊರಗಡೆ ಗಾಡಿ ಒಂದ್ಸಲ ಆಗ್ತಾರೆ ಅಲ್ಲಿ.
ನಾವು ನೆನ್ನೆ ಆ ಪೇಪರ್ಲೆಲ್ಲ ಹಾಕಿದ್ಮೇಲೆ ನಾವು ಕೂಡ ಇನ್ನೊಂದು ಎರಡು ಮೂರು ಸರ್ವಿಸ್ ಹೆಚ್ಚಿಗೆ ಮಾಡ್ಬೇಕಂತೇಳಿ ನಾವು ನಮ್ಮ ಡಿ ಟಿ ಒ ಚರ್ಚೆ ಮಾಡಿ ಮಾಡಿದ್ದೀವಿ. ಅದು ನಾಳೆಯಿಂದ ಇಂಪ್ಲಿಮೆಂಟ್ ಮಾಡ್ತೀವಿ.
ಇನ್ನು ಎಚ್ ಡಿ ಕೋಟೆಯಿಂದ ಮೈಸೂರು, ಸರಗೂರಿನಿಂದ ಮೈಸೂರಿಗೆ ಹೋಗುವ ಮತ್ತು ವಾಪಸ್ ಆಗುವ ನಾನ್ ಸ್ಟಾಪ್ ಬಸ್ಗಳು ಹ್ಯಾಂಡ್ ಪೋಸ್ಟ್ನಲ್ಲಿ ನಿಲ್ಲಿಸದ ಬಗ್ಗೆ ರೈತ ಸಂಘದವರು ಡಿಪೋ ಮ್ಯಾನೇಜರ್ ಗಮನಕ್ಕೆ ತಂದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಪ್ರೂಫ್ ಕೂಡ ಮ್ಯಾನೇಜರ್ಗೆ ತೋರಿಸಿದ್ರು. ಇದಕ್ಕೆ ಸ್ಪಷ್ಟನೆ ನೀಡಿದ ಮಹದೇವ ಪ್ರಸಾದ್, ಹ್ಯಾಂಡ್ ಪೋಸ್ಟ್ನಲ್ಲಿ ಕಡ್ಡಾಯವಾಗಿ ಮೈಸೂರಿಗೆ ತೆರಳುವಾಗ ಮತ್ತು ವಾಪಸ್ಸಾಗುವಾಗ ಬಸ್ ನಿಲ್ಲಿಸಬೇಕೆಂದು ಸೂಚಿಸಲಾಗಿದೆ ಅಂತ ಆದೇಶ ಪತ್ರವನ್ನು ರೈತರಿಗೆ ತೋರಿಸಿದ್ರು.
ಇನ್ಮುಂದೆ ಇದು ಪುನರಾವರ್ತನೆ ಆಗದಂತೆ ನೋಡಿಕೊಳ್ಳುವುದಾಗಿ ಭರವಸೆ ನೀಡಿದರು.
ಆ ಟೈಮ್ ಒಂದು ಮೂರು ಗಾಡಿ ಅಷ್ಟೇ ಸರ್ಗೂರಿಂದ Kote.
Morning time.
Morning morning time
Hand post ಎಷ್ಟು ಜನ ರಶಲ್ಲಿ ಇರ್ತಾರೆ ಸರ್ ಏನಾದ್ರು
ತುಂಬ ರಶ್ ನೋಡ್ತಾ ಇರ್ತೀವಿ ಕರೆಕ್ಟಾಗಿ.
ಬೇಕಾದ್ರೆ ಮಧ್ಯಾಹ್ನ ಕಮ್ಮಿ ಮಾಡ್ಬೋದು. ಇನ್ನೊಂದು ಸಮಸ್ಯೆ ಏನಂದ್ರೆ ಸರ್,
ಎಲ್ಲ ಸಾಹುಕಾರ ಮಕ್ಕಳು ಬರಲ್ಲ, ಎಲ್ಲ ರೈತರ ಮಕ್ಕಳೇ ಬರೋದು ಸರ್.
ಇನ್ನೊಂದು ಸಮಸ್ಯೆ ಏನಾಗುತ್ತೆ ಅಂದ್ರೆ ಸರ್, ಡೈರೆಕ್ಟ್ ಮೈಸೂರಿಂದ ಬಂದ್ಬಿಡ್ತಾರಲ್ಲ, ಯಾವ ಪರ್ಸೆಂಟ್ ಮತ್ತೆ ಸರ್
ಸ್ಟಾಪ್ ಕೊಡಲ್ಲ.
ಆಕ್ಷನ್ ಆಯ್ತದೆ.
ಈಗ ಸರ್ಗೂರ್ದು ಮಾಹಿತಿ ಇದೆ ಸರ್, ಡಾಕ್ಯುಮೆಂಟ್ಸ್ ನಮ್ಗೆ ಕೊಡ್ತೀರಾ? ಎಷ್ಟು ಗಾಡಿಗಳು ಹೋಗ್ತಾ ಇದೆ ಅಂತ?
ಈಗ ಕೊಟ್ಟಿದ್ದೀನಿ ಸರ್. ಸರ್ಗೂರು ಅಲ್ಲೊಂದು ಸರ್, ಸರ್ಗೂರಿಂದ ಕೋಟೆ ಸರ್. ಇದು ಸರ್ಗೂರಿಂದ ಕೋಟೆ, ಇದು ಕೋಟೆಯಿಂದ ಸರಗೂರು, ಕೋಟೆಯಿಂದ ಸರಗೂರು. ಡ್ರೈವರ್ ತಗೊಳ್ಳಿ.
ಇದು ಅವ್ರಿಗೆ ಮಾಹಿತಿ ಇರಲಿ ಅಂತೇಳಿ ಸರ್, ಹ್ಯಾಂಡ್ ಪೋಸ್ಟಲ್ಲಿ ಟರ್ನ್ ಮಾಡಿ ನಿಲ್ಲಿಸಿ ಬಸ್ಸಲ್ಲಿ ಅಲ್ಲಿ ಹ್ಯಾಂಡ್ ಪೋಸ್ಟಲ್ಲಿ ಹತ್ಸ್ಕೊಬನ್ನಿ ಅಂತೇಳಿ ಸೀಲ್ ಹೊಡೆದು ಹೊಡೆದು ಕಳಿಸ್ತಾ ಇದೀವಿ.
ಜೊತೆಗೆ ಭೀಮನಕೊಲ್ಲಿ ಹಾಗೂ ಲಂಕಾಗೆ ಬಸ್ ಸೌಲಭ್ಯ ಕಲ್ಪಿಸೋದಾಗಿ ಭರವಸೆ ನೀಡಿದ್ರು.
ಲೇಟ್ ಆದ್ರೂ ಕಾದು ಹೆಂಗೋ ಹೋಗ್ತಾರೆ. ಈ ಸಂಜೆಲಿ ಅವರು ಹಳ್ಳಿಗಳಿಗೆ ಗ್ರಾಮಾಂತರಕ್ಕೆ ಹೋಗ್ಬೇಕಾದ್ರೆ ಸರ್.
ಸರ್, ಕೋಟೆ ಸರ್ಗೂರು ಎಷ್ಟು ಇದೆ ಸರ್ ಈಗ?
ಸರಿ ಮಾಡ್ತೀವಿ ಬಿಡಿ, ಆಯ್ತು, ಮಾಡಿಸ್ತೀವಿ, ಸರಿ ಮಾಡ್ತೀವಿ.
ಹಾ,
ಇನ್ನೊಂದು ಎರಡು ಮೂರು ಶೆಡ್ಯೂಲ್ ಹೆಚ್ಚಿಗೆ ಮಾಡಬೇಕು ಮಾಡಿದ್ದೀವಿ.
ಮಾಡ್ಬೇಕು ಸರ್. ಇದು ಒಂದು ಇದು ನಿಮ್ಮ ನೇತೃತ್ವದಲ್ಲಿ. ಆಮೇಲೆ ಭೀಮನ್ ಕೊಲ್ಲಿಗೆ ಹೋಗೋದು ಒಂದು ಬಸ್ಸು ಕ್ಯಾನ್ಸಲ್ ಆಗೈತೆ ಅಂತಲ್ಲ ಸರ್.
ಇನ್ನು ಇದೇ ವೇಳೆ ಕೆಲ ಡ್ರೈವರ್ ಕಂಡಕ್ಟರ್ಗಳು ತಮ್ಮ ಮಾತನ್ನು ಕೇಳುತ್ತಿಲ್ಲ ಅಂತ ಡಿಪೋ ಮ್ಯಾನೇಜರ್ ಮಹಾದೇವ ಪ್ರಸಾದ್ ಅಸಹಾಯಕತೆ ಕೂಡ ವ್ಯಕ್ತಪಡಿಸಿದರು. ಈ ಬಗ್ಗೆ ಇಂಡಿಯಾ ಫಸ್ಟ್ ನಿಮ್ಮ ಮಾತು ಕೇಳಲಿಲ್ಲ ಅಂದ್ರೆ ಹೇಗೆ ಸರ್ ಅಂತ ಮರುಪ್ರಶ್ನೆ ಹಾಕಿದಾಗ ಇನ್ಮುಂದೆ ಅಂತವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳೋದಾಗಿ ಖಡಕ್ ಎಚ್ಚರಿಕೆ ಕೊಟ್ರು.
ಸರ್, ನೀವೇ ಹೇಳ್ತೀರಾ ಕಂಡಕ್ಟರ್ ಡ್ರೈವರ್ಗಳು ನಿಮ್ಮ ಮಾತನ್ನೇ ಕೇಳಲ್ಲ ಅಂತ. ಬಟ್ ಹೆಂಗೆ ಸರ್ ಈ ಥರ ನಿಮ್ಮ ಮಾತೇ ಕೇಳಿಲ್ಲ ಅಂದರೆ ಬೇರೆ ಹೆಂಗೆ ಅದು?
ಕೇಳಲ್ಲ ಅಂದರೆ ನಾವು ಹೇಳ್ತೀವಿ.
ಅಂದರೆ
ಈಗ ಈಗ ಇದು ಸಂಸ್ಥೆ ಅಂದಮೇಲೆ ಕಾರ್ಮಿಕರು ಇರ್ತಾರೆ ಒಂದು ಮುನ್ನೂರು ನಾನ್ನೂರು ಜನ. ಈಗ ಕೇಳ್ದಾದ್ಮೇಲೆ ಅವ್ರ ಮೇಲೆ ಏನು ಆ್ಯಕ್ಷನ್ ಮಾಡಬೇಕು, ಏನು ಕ್ರಮ ಕೈಗೊಳ್ಬೇಕು, ಕ್ರಮ ಕೈಗೊಳ್ತೀವಿ.
ಇಲ್ಲವ್ರು ಕ್ರಮ ತಗೊಂಡಿದ್ದಾರೆ ಸರ್, ಯಾವ್ದಾದ್ರು ಎಕ್ಸಾಂಪಲ್ ಇದೆಯಾ
ತೊಗೊಂಡಿದ್ದೀವಿ, ತೊಗೊಂಡಿದ್ದಾರೆ ಒಬ್ಬರದ್ದು ಪನಿ ಇಬ್ಬರಿಗೆ ಆಗಿದೆ.
ಸರ್? ನೀವೇ ಆ ರೀತಿ ಸ್ಟ್ರಿಕ್ಟ್ ಆಗಿದ್ರೆ ಕಂಡಕ್ಟರ್ ಡ್ರೈವರ್ ಆ ರೀತಿ ವರ್ತನೆ ಮಾಡೋಕ್ಕೆ ಚಾನ್ಸೇ ಇಲ್ಲ ಅಂತ ನಮ್ಮ ಒಂದು ಅನುಭವ ಇದು.
ಈಗ ನೋಡಿ, ನಾವು ಎಲ್ಲ ಏನೇನು ಮಾಡಬೇಕು, ಅವ್ರ ರೈಟಿಂಗಲ್ಲಿ ಏನೇನು ಮಾಡಬೇಕು ಎಲ್ಲ ಕೊಟ್ಟಿದ್ದೀವಿ, ಅವ್ರ ಮಾಹಿತಿ ತಲುಪಿಸಿದ್ದೀವಿ. ಬಟ್ ಅವರು ರೋಡ್ ಮೇಲೆ ಹೋದಾಗ ಅವರು ಆ ಥರ ಬಿಹೇವ್ ಮಾಡಿದಾಗ ನಾವು ಏನು ಕ್ರಮ ಕೈಗೊಳ್ಬೇಕು, ನಿಮ್ಮ ಸಾರ್ವಜನಿಕರಿಂದ ಮಾಹಿತಿ ಬಂದಾಗ ನಾವು ಮಾಡ್ತೀವಿ.
ಈ ವೇಳೆ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ HD ಕೋಟೆ ತಾಲೂಕು ಅಧ್ಯಕ್ಷ ಉಮೇಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಸ್ಪಿ ಸತೀಶ್, ಚಾಮರಾಜನಗರ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ನವೀನ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಎಚ್ಸಿ ಶಿವಣ್ಣ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಪಳನಿಸ್ವಾಮಿ, ಸಿದ್ದರಾಜ್ ಹೈರಿಗೆ, ಭೈರನಾಯಕ ಕೋಳಗಾಲ, ತಿಮ್ಮನಾಯಕ ಕೋಳಗಾಲ ಉಪಸ್ಥಿತರಿದ್ದರು. ಒಟ್ನಲ್ಲಿ ಇನ್ನಾದ್ರೂ ಡಿಪೋ ಮ್ಯಾನೇಜರ್ ಮಹಾದೇವ ಪ್ರಸಾದ್ ಕೊಟ್ಟ ಮಾತಿನಂತೆ ಹೆಚ್ಚುವರಿ ಬಸ್ ಸೌಲಭ್ಯ ಕಲ್ಪಿಸಿ ಜನರಿಗೆ ಅನುಕೂಲ ಮಾಡಿಕೊಡ್ತಾರ ಕಾದು ನೋಡಬೇಕಾಗಿದೆ. ಎಚ್ ಡಿ ಕೋಟೆಯಿಂದ ಶ್ರೀಕಂಠ, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.